ಹಾಯ್ ಫ್ರೆಂಡ್ಸ್, ಇಂದು ಅಂಡನಾಳ ಮರುಜೋಡಣಾ ವಿಧಾನಗಳ ಬಗ್ಗೆ ಮಾತಾಡೋಣ. ತಮಗೇನು ಗೊತ್ತಿರಬೇಕು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವ ಸಂದರ್ಭಗಳಲ್ಲಿ ನಾವು ಅಂಡನಾಳ ಮರುಜೋಡಣೆ ಮಾಡ್ತೀವಿ ಅಂತಕ್ಕಂಥ ವಿವರವಾಗಿ ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿ. ತಮಗೆ 1, 2, 3 ಮಕ್ಕಳಾದ ನಂತರ ಇನ್ನು ಮಕ್ಕಳು ಸಾಕು ಅಂತೇಳಿ ತಾವು ಯಾವುದೇ ಕಾರಣಕ್ಕೆ ಟ್ಯೂಬೆಕ್ಟಮಿ ಮಾಡಿಸ್ಕೊಂಡಿರ್ತೀರಿ. ಆ ನಂತರ ಇಲ್ಲ ಇನ್ನೂ ಒಂದು ಮಗು ಬೇಕು ಅಂತೇಳಿ, ಉದಾಹರಣೆಗೆ ಇದ್ದ ಮಗು ತೀರ್ಕೊಂಡಾಗಲಿ ಅಥವಾ ಕೆಲವರು ಇನ್ನೊಂದು ಮದುವೆ ಆಗ್ತಾರೆ, ಅಥವಾ ಏನು ಇಲ್ದೇನೆ ಇಲ್ಲ ನಮ್ಗೆ ಇನ್ನೊಂದು ಮಗು ಬೇಕು ಅಂತ ಯಾವುದೇ ಕಾರಣಕ್ಕೆ ತಾವು ನಿರ್ಧಾರ ಮಾಡ್ತೀರಿ. ಆ ಸಮಯದಲ್ಲಿ ಬಂದು ನಮಗೆ ಅಂಡನಾಳ ಮರುಜೋಡಣೆ ಸರ್ಜರಿ ಅಥವಾ ಟ್ಯೂಬಲ್ ರಿವರ್ಸಲ್ ಸರ್ಜರಿ ಅಥವಾ ಟ್ಯೂಬಲ್ ರೀಕ್ಯಾನಲೈಸೇಷನ್ ಅಂತೇಳಿ ಕೂಡ ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಆ ಸರ್ಜರಿ ಮಾಡ್ರಿ ಅಂತ ಸಾಕಷ್ಟು ಜನ ನನ್ನ ಹತ್ರ ಬರ್ತಾರೆ. ಈ ಸರ್ಜರಿ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ಮೊಟ್ಟ ಮೊದಲನೇದಾಗಿ ನಾನು ನಿಮ್ಗೊಂದು ಮೆಸೇಜ್ ಹೇಳಕ್ ಬರ್ತೀನಿ. ತಾವು ಟ್ಯೂಬೆಕ್ಟಮಿ ಮಾಡಿಸೋಕೆ ಮೊದಲು 10 ಸಾರಿ ವಿಚಾರ ಮಾಡಿ. ಯಾಕೆ ಅಂತಂದರೆ ಮುಂದೆ ಯಾವುದೇ ಕಾರಣಕ್ಕೆ ತಾವು ಮಗು ಬೇಕು ಅಂತ ನಿರ್ಧಾರ ಮಾಡಿದಾಗ ಮರುಜೋಡಣೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳಂಥ ಅವಶ್ಯಕತೆ ಬೀಳಬಹುದು. ಈವಾಗ ನಮಗೀಗ 2 ಮಗು ಇದೆ, ಎರಡನೇ ಸಿಸೇರಿಯನ್ ಆಗ್ತಾ ಇದೆ, ಹೀಗೆ ಮಾಡಿಬಿಡ್ರಿ, ನಮಗೆ ಸಿಸೇರಿಯನ್ ಜೊತೆಗೆ ಆಗ್ಬಿಡ್ರಿ, ನಮಗೆ ರೆಸ್ಟ್ ಜೊತೆ ರೆಸ್ಟ್ ಆಗ್ತದೆ ಅಂತ ಸಾಕಷ್ಟು ಜನ ಕೇಳ್ತಾರೆ. ನಾನು ಯಾವಾಗಲೂ ಹೇಳ್ತೇನೆ, ಸ್ಕ್ಯಾನ್ನಲ್ಲಾಗಲಿ ಅಥವಾ ಮಗು ಹುಟ್ಟಿದ ತಕ್ಷಣ ಆಗಲಿ ಮಗು ಮುಂದೆ ಚೆನ್ನಾಗಿರ್ತದೆ, ಯಾವುದೇ ಸಮಸ್ಯೆ ಇಲ್ಲ ಅಂತ ಮಕ್ಕಳ ಡಾಕ್ಟ್ರಿಗೆ ಆಗಲಿ ಅಥವಾ ತಮ್ಮ ಆಬ್ಸ್ಟೆಟ್ರಿಷಿಯನ್ಗಾಗಲಿ ಹೇಳೋದು ಬಹಳ ಕಷ್ಟ. ಆದ್ದರಿಂದ ಸಿಸೇರಿಯನ್ ಜೊತೆಗೆ ಅಥವಾ ಮಗು ಡೆಲಿವರಿ ಆದ 1 ತಿಂಗಳಲ್ಲೋ 2 ತಿಂಗಳ ನಡುವೆ ಶಸ್ತ್ರಚಿಕಿತ್ಸೆ ಮಾಡಿಸಲಾರದೆ ತಾವು ಮಗು 2 ವರ್ಷ ಆಗೋವರೆಗೂ ಕಾಯೋದು ಯಾವಾಗಲೂ ಒಳ್ಳೆಯದು. ಯಾಕೆ ಅಂತಂದರೆ ಕೆಲವು ಉದಾಹರಣೆಗೆ ಡಯೇರಿಯಾದಿಂದಾಗಲಿ ಅಥವಾ ಮೀಸಲ್ಸಿಂದಾಗಲಿ ಸಾಕಷ್ಟು ರೋಗಗಳಿಂದ ಮೊದಲನೇ ವರ್ಷದಲ್ಲಿ ಪಾಪು ತೀರ್ಕೊಳ್ಳೋ ಸಾಧ್ಯತೆಗಳು ಹೆಚ್ಚಿರ್ತದೆ. ಮಗು 1 ವರ್ಷ 2 ವರ್ಷ ದಾಟಿದ ಮೇಲೆ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಆವಾಗ ಬೇಕಿದ್ರೆ ತಾವು ಮರುಜೋಡಣೆ ಮಾಡಿಸ್ಕೋಬಹುದು. So that is very important. So ತಮ್ಮ ಇಬ್ಬರು ಮಕ್ಕಳು ಅಥವಾ ಮೂವರು ಮಕ್ಕಳು 2 ವರ್ಷ 2.5 ವರ್ಷ ದಾಟೋವರೆಗೂ ತಾವು ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೋಬಾರ್ದು ಅಂತ ನಾನು ಈ ಮೂಲಕ ಸಲಹೆ ನೀಡ್ತೀನಿ. ಓಕೆ, ಆ ನಂತರ ಯಾವ ವಿಧಾನದಿಂದ ನಾವು ಶಸ್ತ್ರಚಿಕಿತ್ಸೆ ಮಾಡಿಸ್ಕೋಬಹುದು? ನಾನು ಈ ಮೊದಲು ಕೂಡ ಒಂದು ವಿಡಿಯೋ ಮಾಡಿದ್ದೆ, ಯಾವುದು ಉತ್ತಮ ಅಂತೇಳಿ. ತಾವು ಲ್ಯಾಪ್ರೋಸ್ಕೋಪಿ ಅಥವಾ ನಮ್ಮ ಉತ್ತರ ಕರ್ನಾಟಕದ ಕಡೆ ಕರೆಂಟ್ ಆಪರೇಷನ್ ಅಂತ ಹೇಳ್ತಾರೆ, ಲ್ಯಾಪ್ರೋಸ್ಕೋಪಿ ಮುಖಾಂತರ ತಾವು ಟ್ಯೂಬೆಕ್ಟಮಿ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ಅಂತಂದ್ರೆ ಇದು ತುಂಬಾ ಸರಳವಾದ ಶಸ್ತ್ರಚಿಕಿತ್ಸೆ. ಓಕೆ, ನಾವು ಉದಾಹರಣೆಗೆ ಅನಸ್ತೀಶಿಯಾದಲ್ಲಿ ಮಾಡಿದ್ರೆ ಬೆಳಿಗ್ಗೆ ಮಾಡಿದ್ರೆ ನಿಮ್ಗೆ ಮಧ್ಯಾಹ್ನನೋ ಸಾಯಂಕಾಲ ನಿಮ್ಗೆ ಡಿಸ್ಚಾರ್ಜ್ ಮಾಡಿಬಿಡ್ತೀವಿ. ನೋವು ಸಹಿತ ಬಹಳ ಕಡಿಮೆ ಇರ್ತದೆ ಅಂಡ್ ರಿಕವರಿ ಬೇಗ ಆಗ್ತೀರಿ. ಒಂದು ವಾರದಲ್ಲಿ ತಾವೆಲ್ಲ ಕೆಲಸಗಳನ್ನ ಮಾಡ್ಕೋಬಹುದು.
ಓಪನ್ ಟ್ಯೂಬೆಕ್ಟಮಿ ಮಾಡಬೇಕಾದ್ರೆ, ಯಾರೇ ಮಾಡಿರಲಿ, ಸಿಸೇರಿಯನ್ ಮಾಡಬೇಕಾದ್ರೆ ಮಾಡ್ತಕ್ಕಂಥ ಟ್ಯೂಬೆಕ್ಟಮಿ ಆಗಲಿ ಅಥವಾ ಓಪನ್ ಟ್ಯೂಬೆಕ್ಟಮಿಲಿ ಟ್ಯೂಬ್ ಜಾಸ್ತಿ ಡ್ಯಾಮೇಜ್ ಆಗ್ತದೆ. ಸೊ ಆದ್ರಿಂದ ತಾವು ಮುಂದೆ ಯಾವುದೇ ಕಾರಣಕ್ಕೆ ನಮಗೆ ರಿವರ್ಸಲ್ ಸರ್ಜರಿ ಬೇಕು, ನಮಗೆ ಅಂಡನಾಳ ಮರುಜೋಡಣೆ ಶಸ್ತ್ರಚಿಕಿತ್ಸೆ ಬೇಕು ಅಂತ ಹೇಳಿದಾಗ ನಾವು <clears throat> ಆ ಶಸ್ತ್ರಚಿಕಿತ್ಸೆನ ಮಾಡೋಕ್ಕೆ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ನನ್ನ ಜನರಲ್ ಸಲಹೆ, ಓಪನ್ ಟ್ಯೂಬೆಕ್ಟಮಿನ ಸಾಕಷ್ಟು ಪ್ರಮಾಣದಲ್ಲಿ ಡಿಸ್ಕರೇಜ್ ಮಾಡಿ, ಅಂದರೆ ಮಾಡಿಸ್ಕೋಬೇಡಿ, ಓಪನ್ ಟ್ಯೂಬೆಕ್ಟಮಿ ಮಾಡಿಸ್ಕೋಬೇಡಿ. ತಾವು ಸಿಸೇರಿಯನ್ ಸಮಯದಲ್ಲಿ, ಉದಾಹರಣೆಗೆ ಈಗ ಆಲ್ರೆಡಿ ಮೂರನೇ ಸಿಸೇರಿಯನ್ ಇದೆ, ನಾಲ್ಕನೇ ಸಿಸೇರಿಯನ್ ಇದೆ, ಇನ್ನು ಮುಂದೆ ನಮಗೆ ಮಕ್ಕಳು ಬೇಡ ಅಂತ ಹೇಳಿದಾಗ ತಮ್ಮ ವೈದ್ಯರಲ್ಲಿ ವಿನಂತಿ ಮಾಡಿ ಪಾರ್ಕ್ ಲ್ಯಾಂಡ್ ಮೆಥಡ್ ನಲ್ಲಿ ಟ್ಯೂಬೆಕ್ಟಮಿ ಮಾಡೋಕ್ಕೆ ವಿನಂತಿ ಮಾಡಿಕೊಳ್ಳಿ. ಸೊ ಪಾರ್ಕ್ ಲ್ಯಾಂಡ್ ಮೆಥಡ್ ಅಂತ ಒಂದಿದೆ, ಅದರ ಬಗ್ಗೆ ನಾನು ವೈದ್ಯರ ಸಲುವಾಗಿ ಒಂದು ಬೇರೆ ವಿಡಿಯೋ ಮಾಡಿದ್ದೇನೆ, ಬೇಕಾದ್ರೆ ನನ್ನ ಚಾನಲಲ್ಲಿ ಅದು ಇದೆ. ಪಾರ್ಕ್ ಲ್ಯಾಂಡ್ ಮೆಥಡ್ ಮಾಡಿದಾಗ ನಿಮಗೆ ನೆಕ್ಸ್ಟ್ ಯಾವುದೇ ಕಾರಣಕ್ಕೆ ತಮಗೆ ಮರುಜೋಡಣೆ ಬೇಕಾದಾಗ ಆ ಶಸ್ತ್ರಚಿಕಿತ್ಸೆನ, ಅಂದರೆ ಮರುಜೋಡಣೆ ಮಾಡೋದು ಈಸಿ ಆಗ್ತದೆ. ಪಾಮರಾಯ್ ಮೆಥಡ್ ಅಲ್ಲಿ ಮಾಡಿದಾಗ reversal surgery is always very difficult, ಯಾಕಂದ್ರೆ ಟ್ಯೂಬಲ್ ಡ್ಯಾಮೇಜ್ ಜಾಸ್ತಿ ಆಗಿರ್ತದೆ. Okay, so this is about ಯಾವ ಮೆಥಡ್ ಮಾಡಬೇಕಂತ. ಓಕೆ, ನಾವು ಯಾವುದೇ ಕಾರಣದಿಂದ ಈಗ ನಾವೀಗ ಟ್ಯೂಬಲ್ ರಿವರ್ಸಲ್ ಸರ್ಜರಿ ಬಗ್ಗೆ ನಾವೀಗ ವಿಚಾರ ಮಾಡೋಣ. ಏನೋ ನಾವೀಗ ಬೇಕಾಗಿದೆ ಒಂದು ವಿಷಯ ತಿಳ್ಕೊಳ್ಳಿ, ಕೇವಲ ಟ್ಯೂಬನ್ನು ಮರುಜೋಡಣೆ ಮಾಡಿದ ತಕ್ಷಣ ನಾವು ಸಕ್ಸಸ್ ಆಗಿಬಿಡ್ತದೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಯೂಶ್ವಲಿ ಅಂಡನಾಳ 4ರಿಂದ 10-12 ಸೆಂಟಿಮೀಟರ್ವರೆಗೆ ಉದ್ದ ಇರ್ತದೆ. ಓಕೆ, ಕೆಲವರಿಗೆ 4 ಸೆಂಟಿಮೀಟರ್ ಇರ್ತದೆ, ಕೆಲವರಿಗೆ 5 ಸೆಂಟಿಮೀಟರ್ ಇರ್ತದೆ, ಕೆಲವರಿಗೆ 10 ಸೆಂಟಿಮೀಟರ್ ಇರ್ತದೆ. ಸೊ it varies. ನಮ್ಮ ಹೆಂಗೆ ನಮ್ಮ ಹೈಟು ಇದು ಚೇಂಜ್ ಆಗ್ತದೋ ಆ ಥರ ಕೂಡ ಟ್ಯೂಬ್ಗೂ ಸಹಿತ, ಟ್ಯೂಬ್ ಲೆಂತ್ ಸಹಿತ ಚೇಂಜ್ ಆಗ್ಬೋದು. ನಾವು ಮರುಜೋಡಣೆ ಮಾಡಿದ ಮೇಲೆ ಏನು ಮುಖ್ಯ ಆಗ್ತದಂದ್ರೆ, ಮರುಜೋಡಣೆ ಮಾಡಿದ ಗರ್ಭನಾಳದ ಲೆಂತ್ ಏನಿದೆಯಲ್ಲ, ಮಿನಿಮಮ್ 4ರಿಂದ 5 ಸೆಂಟಿಮೀಟರ್ ಇರಬೇಕು. ಸೊ ಹಂಗಿದ್ದಾಗ ಮಾತ್ರ ಸಕ್ಸಸ್ ರೇಟ್ ಜಾಸ್ತಿ ಆಗ್ತದೆ. ಇದಲ್ಲದೆ ತಾವು ಮರುಜೋಡಣೆ ಮಾಡಿಸ್ಕೊಂಡಾಗ ತಮ್ಮ ವಯಸ್ಸೇನಿದೆ, ತಮ್ಮ ಅಂಡಾಣು ಉತ್ಪತ್ತಿ ಮಾಡ್ತಕ್ಕಂಥ ಶಕ್ತಿ ಎಷ್ಟಿದೆ, ತಮ್ಮ ಹಸ್ಬೆಂಡ್ನ ವೀರ್ಯ ಕ್ಷಮತೆ ಎಷ್ಟಿದೆ, ವೀರ್ಯದ ಕೌಂಟ್ ಎಷ್ಟಿದೆ, ಕ್ಷಮತೆ ಎಷ್ಟಿದೆ, ಇವೆಲ್ಲವೂ ಮುಖ್ಯ ಆಗ್ತದೆ. 35 ವರ್ಷ ದಾಟಿದ ಮೇಲೆ ಟ್ಯೂಬಲ್ ರಿವರ್ಸಲ್ ಸರ್ಜರಿ ನಾನು ಯೂಶಲಿ ಸಜೆಸ್ಟ್ ಮಾಡಲ್ಲ. ಅವರ ಅಂಡಾಣು ಉತ್ಪತ್ತಿ ಮಾಡೋ ಶಕ್ತಿ ಬಹಳ ಚೆನ್ನಾಗಿದ್ದು ಅಥವಾ ಅವರಿಗೆ ನಾವು ಸೆಕೆಂಡ್ ಡೇ AFC count ಅಂತ ಮಾಡ್ತೇವೆ, AMH ಅಂತ ಒಂದು ಟೆಸ್ಟ್ ಮಾಡ್ತೇವೆ, ಸ್ಕ್ಯಾನ್ ಮಾಡ್ಕೊತೀವಿ, ಇವೆಲ್ಲವೂ ಚೆನ್ನಾಗಿದ್ದಾಗ ಮಾತ್ರ 35 ವಯಸ್ಸು ದಾಟಿದ ಮೇಲೆ ಕೂಡ ಕೆಲವು ಸಂದರ್ಭಗಳಲ್ಲಿ ನಾನು ಅಂಡಾಣು I mean tubal reversal surgery ಮಾಡ್ತೇನೆ. ಮೋಸ್ಟ್ ಆಫ್ the time ನಾನು 35 ವರ್ಷ ಆದ ನಂತರ ಯೂಶಲಿ ಅವರಿಗೆ ಎನ್ಕರೇಜ್ ಮಾಡೋದಿಲ್ಲ. ಸೊ ತಮ್ಮ ವಯಸ್ಸು ಇಂಪಾರ್ಟೆಂಟು, ಅಂಡಾಣು ಉತ್ಪತ್ತಿ ಮಾಡ್ತಕ್ಕಂಥ ಶಕ್ತಿ ಇಂಪಾರ್ಟೆಂಟು, ತಮ್ಮ ಹಸ್ಬೆಂಡ್ನ ಸೆಮೆನ್ ಇಂಪಾರ್ಟೆಂಟು, ಯಾವ ತರಹದ ಟ್ಯೂಬೆಕ್ಟಮಿ ಮಾಡಿದ್ದಾರೆ ಅದು ಕೂಡ ಇಂಪಾರ್ಟೆಂಟು. ಎಲ್ಲ ಚೆನ್ನಾಗಿದ್ದಾಗೂ ಕೂಡ ನಾವು ಲ್ಯಾಪ್ರೋಸ್ಕೋಪಿಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದಾಗೂ ಕೂಡ ಸಕ್ಸಸ್ ರೇಟ್ ನಾವೊಂದು ಸುಮಾರು 50ರಿಂದ 60% ಅಂತ ಹೇಳ್ತೀವಿ. 100% ನಾವು ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ಓಕೆ, ಸೊ ಕೊನೆಯ ಚರ್ಚೆಯ ವಿಷಯ, ನಾವು ಈ ಟ್ಯೂಬಲ್ ರಿವರ್ಸಲ್ ಸರ್ಜರಿನ ಓಪನ್ ಶಸ್ತ್ರಚಿಕಿತ್ಸೆ ಮಾಡಿಸ್ಕೋಬೇಕಾ ಅಥವಾ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡಿಸ್ಕೋಬೇಕಾ? ನಿಮ್ಮ ವೈದ್ಯರು ಲ್ಯಾಪ್ರೋಸ್ಕೋಪಿಯಲ್ಲಿ ಇದನ್ನ ಒಳ್ಳೆ ಟ್ಯೂಬಲ್ ರಿವರ್ಸಲ್ ಸರ್ಜರಿ ಮಾಡದಿದ್ರೆ ಯಾವಾಗಲೂ ಲ್ಯಾಪ್ರೋಸ್ಕೋಪಿ ಆ್ಯಕ್ಚುಲಿ ಒಳ್ಳೆಯದು. ಕೇವಲ ಒಂದು ಸ್ಕಾರ್ ಇರೋದಿಲ್ಲ ಅಥವಾ ನೋವು ಕಡಿಮೆ ಇರುತ್ತೆ ಅನ್ನೋ ಕಾರಣಕ್ಕಲ್ಲ. ಆ್ಯಕ್ಚುಲಿ ನಾವು ಲ್ಯಾಪ್ರೋಸ್ಕೋಪಿಯಲ್ಲಿ ಟ್ಯೂಬಲ್ ರಿವರ್ಸಲ್ ಸರ್ಜರಿ ಮಾಡಬೇಕಾದ್ರೆ ಮ್ಯಾಗ್ನಿಫಿಕೇಶನ್ ಚೆನ್ನಾಗಿರ್ತದೆ. ಸೊ ಒಂದಕ್ಕೊಂದು ಟ್ಯೂಬ್ ಅಂಟ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ಆ್ಯಂಡ್ ನಾವು ವಿಶೇಷವಾಗಿ ನಮ್ಮ ಆಸ್ಪತ್ರೆಯಲ್ಲಿ 3D ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡೋದ್ರಿಂದ ಯೂಶ್ವಲಿ ರಿಸಲ್ಟನ್ನು ನಾವು ಚೆನ್ನಾಗಿ ಕೊಡೋಕೆ ಸಾಧ್ಯ ಆಗ್ತಾ ಇದೆ. Okay, so laparoscopy tubal reversal ಯಾರು ಶಸ್ತ್ರಚಿಕಿತ್ಸೆ ಮಾಡ್ತಾರೋ ಅಂತರ ವೈದ್ಯರಲ್ಲಿ ಹೋಗಿ ತಾವು ಲ್ಯಾಪ್ರೋಸ್ಕೋಪಿ ರಿವರ್ಸಲ್ ಶಸ್ತ್ರಚಿಕಿತ್ಸೆ ಮಾಡಿಸ್ಕೋಬೋದು. ಓಕೆ, ನಾವು ಉದಾಹರಣೆಗೆ ನಾವು ಲ್ಯಾಪ್ರೋಸ್ಕೋಪಿ ಇದು ಟ್ಯೂಬಲ್ ರಿವರ್ಸಲ್ ಶಸ್ತ್ರಚಿಕಿತ್ಸೆ ಆದಮೇಲೂ ನಮಗೆ ಮಕ್ಕಳಾಗಲಿಲ್ಲ ಅಥವಾ ನಮಗೆ ಮಾಡೋಕ್ಕಾಗೋದೇ ಇಲ್ಲ, ನಾವೇನು ಮಾಡಬೇಕು? ಉದಾಹರಣೆಗೆ ಓಪನ್ ಟ್ಯೂಬೆಕ್ಟಮಿ ಆಗಿಬಿಟ್ಟಿದೆ, ನಮಗೆ ಟ್ಯೂಬಲ್ ರಿವರ್ಸಲ್ ಸರ್ಜರಿ ಆಗೋದಿಲ್ಲ ಅಂತ ಹೇಳಿದರೆ ನಮಗೇನು ಆಪ್ಷನ್ ಅಂದರೆ ತಾವು IVF ಹೋಗಬೇಕು. ಅಂದರೆ ಇನ್ವಿಟ್ರೋ ಫರ್ಟಿಲೈಸೇಷನ್ ಅಥವಾ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಹೇಳ್ತೀವಲ್ಲ, ಇದಕ್ಕೆ ಟ್ಯೂಬ್ನ ಅವಶ್ಯಕತೆ ಇರೋದಿಲ್ಲ. ಯಾಕಂತಂದರೆ ಅಂಡಾಣುಗಳನ್ನು ಹೊರಗಡೆ ತೆಗೆದು ನಿಮ್ಮ ಹಸ್ಬೆಂಡ್ದ ವೀರ್ಯ ತಗೊಂಡು ಅದನ್ನು ಹೊರಗಡೆನೆ ಭ್ರೂಣ ತಯಾರು ಮಾಡಿ ನೇರವಾಗಿ ಗರ್ಭ ಚೀಲದಲ್ಲಿ ಹಾಕೋದ್ರಿಂದ ಇದಕ್ಕೆ ಟ್ಯೂಬ್ ಹೇಗಿದ್ರೂ ಅವಶ್ಯಕತೆ ಬೀಳೋದಿಲ್ಲ. ಹಾಗಾಗಿ ತಾವು IVF is another option. ತಾವು ಆರ್ಥಿಕವಾಗಿ ಸದೃಢವಾಗಿದ್ರಿ, ನಾವು ಈ ಸರ್ಜರಿ ಮಾಡಿಸ್ಕೊಳ್ಳೋದು ಇಷ್ಟ ಇಲ್ಲ ಅಂದರೆ ನಾವು ನೇರವಾಗಿ ಕೂಡ ತಾವು IVFಗೆ ಹೋಗ್ಬೋದು. That is also very important. So IVF ಅನ್ನೋ ಆಪ್ಷನ್ ಇದೆ. ತಮ್ಮ ಅಂಡಾಣು ಉತ್ಪತ್ತಿ ಆಗ್ತಕ್ಕಂಥ ಕ್ಷಮತೆ, ನಿಮ್ಮ ಹಸ್ಬೆಂಡ್ನ ಸ್ಪರ್ಮು ಕ್ವಾಂಟಿಟಿ ಎಲ್ಲ ಚೆನ್ನಾಗಿದ್ರೆ ನಾವು IVF ಕೂಡ ತಾವು ಅದನ್ನು ಕನ್ಸಿಡರ್ ಮಾಡ್ಬೋದು. So this is about tubal reversal surgery. ತಮಗೇನಾದರೂ ಸಂದೇಹಗಳಿದ್ದರೆ ತಾವು ನನಗೆ ಕಮೆಂಟಲ್ಲಿ ಹಾಕ್ಬೋದು. ನಾನು ಸಮಯ ಸಿಕ್ಕಾಗೆಲ್ಲ ಉತ್ತರ ನೀಡೋಕ್ಕೆ ಪ್ರಯತ್ನ ಪಡ್ತೇನೆ. ಈ ವಿಡಿಯೋನ ತಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಳ್ಳಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you very much. ನಮಸ್ಕಾರ.